ಒಂದು ನಿರಂತರವಾಗಿ ಕಳೆದ ಹಲವಾರು ವರ್ಷದಿಂದ ಕನ್ನಡಕ್ಕಾಗಿ ಹೋರಾಟ ಮಾಡ್ತಾ ಇರುವಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಗೌಡ ಅವರ ಬಂಧನವನ್ನು ನಾನು ಖಂಡಿಸ್ತಾ ಇದ್ದೀನಿ ವಿರೋಧಿಸ್ತಾ ಇದ್ದೀನಿ ಕನ್ನಡ ವಿರೋಧಿ ಸರ್ಕಾರ ಥರ ಇವತ್ತು ಕಾಂಗ್ರೆಸ್ ಸರ್ಕಾರ ವರ್ತನೆ ಮಾಡ್ತಾ ಇದೆ ಅವರು ಏನು ಅಪರಾಧ ಮಾಡಿದರು ಏನು ತಪ್ಪು ಮಾಡಿದರು ಸೊ ಕನ್ನಡ ಬೋರ್ಡ್ ಹಾಕಿ ಅಂತ ಹೇಳೋದೇ ತಪ್ಪ ಹಾಗಾದರೆ ಅದೇ ಅಪರಾಧನಾ ಅದೇ ಕ್ರಿಮಿನಲ ಸೊ ಕನ್ನಡ ಬೋರ್ಡ್ ಹಾಕಿ ಅಂತ ಹೇಳುವಂಥದ್ದು ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ ನೀವು ಸರ್ಕಾರದವ್ರು ನೀವು ಹೇಳಬೇಕು ನೀವು ಮಾಡಬೇಕು ಇವತ್ತು ಕನ್ನಡ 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 ಅಂತ ಹೇಳಿ ಕನ್ನಡ ಆಡಳಿತ ಅಂತ ಹೇಳ್ಕೊಂಡು ದೊಡ್ಡದಾಗಿ ನೀವು ಬಿಂಬಿಸುವಂಥವರು ಕನ್ನಡ ಹೋರಾಟಗಾರರು ಪ್ರಾಮಾಣಿಕವಾಗಿ ಹೋರಾಟ ಮಾಡಿದರೆ ಅವರನ್ನು ಬಂಧಿಸ್ತೀರಿ ಅವರನ್ನು ಕ್ರಿಮಿನಲ್ ಆಗಿ ನೋಡ್ಕೊಳ್ತೀರಿ ಅವರನ್ನು ಗುಂಡ ಗುಂಡಾಯಗಳನ್ನು ನೋಡ್ಕೊಳ್ತೀರಿ ಪೊಲೀಸರ ಕಡೆಯಿಂದ ಅವ್ರಿಗೆ ಲಾಠಿ ಚಾರ್ಜ್ ಮಾಡಿಸ್ತೀರಿ ನಾಚಿಕೆ ಆಗಬೇಕು ನಿಮಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತೇನೆ ನಾನು ಕನ್ನಡ ದ್ರೋಹಿಗಳಿದ್ದಾರೆ ನೀವು ಎಂಥ ಕೆಲಸ ಏನು ಏನು ಅಪರಾಧ ಮಾಡಿದ್ದಾರೆ ಏನು ತಪ್ಪು ಮಾಡಿದ್ದಾರೆ ಅವರು ಸೊ ಅಂಥವ್ರಿಗೆ ಇವತ್ತು ಜೈಲು ಹದಿನಾಲ್ಕು ದಿನ ಹದಿನೈದು ದಿನ ಜೈಲು ಕ್ರಿಮಿನಲ್ ಥರ ವರ್ತನೆ ಮಾಡ್ತಾರೆ ಅಂತಂದರೆ ಇದು ನಿಮಗೆ ಶೋಭೆ ತರುವಂಥದ್ದಲ್ಲ ಅಂತನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಕೂಡ್ಲೇ ಬೇಷರತ್ತಾಗಿ ಅವರನ್ನು ಬಿಡುಗಡೆ ಮಾಡಬೇಕು ಅವರ ಕೇಸ್ಗಳನ್ನೆಲ್ಲ ವಾಪಸ್ ಕೂಡಲೇ ಇಮಿಡಿಯೇಟ್ ಆಗಬೇಕು ಅದಕ್ಕೆ ಮತ್ತೆ ಬೇಡಿಕೆ ಅದಕ್ಕೆ ಮತ್ತೆ ಹೋರಾಟ ಮಾಡುವಂಥದ್ದು ನಿಮ್ಮ ನಿಮ್ಮ ಈ ಸರ್ಕಾರಕ್ಕೆ ಶೋಭೆ ತರುವಂಥದ್ದಲ್ಲ ಅಂತ ನಾನು ಆಗ್ರಹ ಮಾಡ್ತಾ ಇದ್ದೇನೆ ಇಲ್ ಇಲ್ಲಿ ನೋಡಿ ಅಲ್ಲ ಒಂದು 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 ಅಲ್ಲ ಗೊತ್ತಾಯ್ತು ಇಲ್ಲ ಗೊತ್ತಾಯ್ತು ತಾಳ್ಮೆ ಅದಕ್ಕೊಂದು ಮಿತಿ ಬೇಕಲ್ರಿ ಕರ್ನಾಟಕ ಕನ್ನಡ ಆಡಳಿತ ಕರ್ನಾಟಕದಲ್ಲಿ ಆಗಬೇಕು ಮಾಡಬೇಕು ಎಷ್ಟು ವರ್ಷ ಹೋರಾಟ ಮಾಡೋದು ಎಷ್ಟು ಮನೆ ಕೊಡೋದು ಎಷ್ಟು ಬೀದಿ ಧರಣಿ ಮಾಡೋದು ಒಂದು ಮಿತಿ ಬೇಕಲ್ಲ ಅದ್ರ ಮೀರಿ ಹೋಗಿರುತ್ತೆ ನೀವು ಬೇಡಿಕೆಯನ್ನು ಈಡೇರಿಸಲಿಲ್ಲ ಅಂತಂದ್ರೆ ಸಹ ಸಹಜವಾಗಿ ಸಿಟ್ಟು ಬರುತ್ತೆ ಆಕ್ರೋಶ ಬರುತ್ತೆ ಗುಂಡಾಗಿರಿ ಮಾಡಬಾರ್ದು ಸರಿ ಓಕೆ ಆದರೆ ಅದಕ್ಕೊಂದು ಮಿತಿ ಎಲ್ಲಿ ಏನಿದೆ ರೀ ಸರ್ಕಾರಕ್ಕೆ ಕಣ್ಣಿ ಕಾಣಿಸೋದಲ್ವಾಗಾದ್ರೆ ನೇರವಾಗಿ ಇವತ್ತು ಉರ್ದು ಬೋರ್ಡ್ಗಳು ಇಂಗ್ಲೀಷ್ ಬೋರ್ಡ್ಗಳು ಎದ್ದು ಕಾಣಿಸ್ತಾವಲ್ಲ ಒಂದು ಒಂದು ಎಷ್ಟು ವರ್ಷ ಆಯ್ತದೆ ಇದ್ರ ಸಲ ಈ ಕನ್ನಡ ಬೋರ್ಡ್ ಹಾಕಿ ಕರ್ನಾಟಕದಲ್ಲಿ ಅಂತ ಅನ್ನುವಂಥದ್ದು ಸಿಕ್ಸ್ಟಿ ಫಾರ್ಟಿ ಎಷ್ಟು ದಿನ ಆಯ್ತು ಅದು ಸೊ ಈಗಲೂ ಇನ್ನೂ ಹೋರಾಟ ಮಾಡಬೇಕು ಇನ್ನೂ ನೀವು ಧರಣಿ ಮಾಡಿ ಕೂತ್ಕೊಳ್ಳಿ ಉಪವಾಸ ಕೂತ್ಕೊಳ್ಳಿ ಸಾಯಿರಿ ಅಂತಂದರೆ ಹಾಗಾದ್ರೆ ನೀವು ಕರ್ನಾಟಕ ಸರ್ಕಾರ ಏನು ಕತ್ತೆ ಕಾಯ್ತಾ ಇದ್ರಿ ನಿಮ್ದೇ ಕೆಲಸ ಹಾಕಿದ್ರೆ ನಿಮ್ಮನ್ನೇ ಕೂಡ್ಸಿದ್ದು ನಾವು ಯಾಕೆ ಕೂಡಿಸಿದ್ದು ನೀವು ನೀವೇ ಹೇಳಾದ್ರೆ ಸೊ ಗುಂಡಾಗಿರಿಗೆ ನಾನು ಒಪ್ಪೋದ್ರಲ್ಲಿ ನೀವು ಹೇಳಿದ್ದು ಸರಿ ಇದೆ ಆದರೆ ಅದಕ್ಕೊಂದು ತಾಳ್ಮೆ ಇದೆ ಒಂದು ಮಿತಿ ಇದೆ ಒಂದು ಒಂದು ಸಮಯ ಇದೆ ಅಂತನ್ನುವಂಥದ್ದು ನಾನು ಹೇಳ್ತಾಯಿದ್ದೆ